ಕರ್ನಾಟಕ ರಾಜ್ಯ ಜನರ ಚಿತ್ತ ಈಗ ನಾಳೆ ಫಲಿತಾಂಶದತ್ತ. ಎಲ್ಲರೂ ಕೂಡ ನಾಳೆ ಬೆಳಗ್ಗೆಯಿಂದನೇ ಫಲಿತಾಂಶದತ್ತ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. News eighteen Kannada ವಿಸ್ತೃತವಾಗಿ ನಿಮಗೆ ನಿಖರವಾದಂತಹ ಮಾಹಿತಿಯನ್ನು ಕೊಡಲಿಕ್ಕೆ ಮುಂದಾಗ್ತಾ ಇರೋದು. ನಾವೀಗ ಬೆಂಗಳೂರಿನ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾಲ್ಕು ಕೌಂಟಿಂಗ್ ಸೆಂಟರ್ಗಳನ್ನು ಮಾಡಿದರೆ ಅದರಲ್ಲಿ ಒಂದು ಪ್ರಮುಖ ಕೌಂಟಿಂಗ್ ಸೆಂಟರ್ ಆದಂಥ Saint Joseph High school ಆವರಣದಲ್ಲಿದೆ. ಕೌಂಟಿಂಗ್ ಸೆಂಟರ್ನ ಆವರಣದಲ್ಲಿ ಈಗಾಗಲೇ ಸಕಲ ಸಿದ್ಧತೆಗಳೆಲ್ಲವನ್ನು ಕೂಡ ಮಾಡಿಕೊಂಡಿದ್ದಾರೆ. ಬಹುತೇಕವಾಗಿ ಪೊಲೀಸ್ ಸರ್ಪಗಾವಲೆ ಇದೆ, ಸಾರ್ವಜನಿಕರಿಗೆ ಎಂಟ್ರಿನೇ ಇಲ್ಲ, ಯಾರು ಕೂಡ ಒಳಗಡೆ ಹೋಗ್ತಾ ಇಲ್ಲ. ಅಂತಿಮ ಹಂತದ ಸಿದ್ಧತೆಗಳು ಆಗ್ತಾ ಇದೆ. ಅಭ್ಯರ್ಥಿಗಳು ಕ್ಷಣ ಕ್ಷಣಕ್ಕೂ ಟೆನ್ಷನ್ ಹೆಚ್ಚುತ್ತಾ ಇದೆ. ಈ ಎಲೆಕ್ಷನ್ನ ರಿಸಲ್ಟ್ ಸ್ಟ್ರಾಂಗ್ ರೂಮ್ನಲ್ಲಿ ಅಡಕವಾಗಿದೆ ಎರಡು ಸಾವಿರದ ಆರುನೂರ ಹದಿನೈದು ಅಭ್ಯರ್ಥಿಗಳ ಚುನಾವಣಾ ಭವಿಷ್ಯ. ನಾಳೆ ಮಧ್ಯಾಹ್ನದ ಒಳಗಡೆ ಅಂದ್ರೆ ಹನ್ನೆರಡು ಗಂಟೆಗೆ ಬಹುತೇಕ ರಿಸಲ್ಟ್ ಸಿಗುತ್ತೆ. ಇದಕ್ಕೆ ಯಾವ ರೀತಿಯಾಗಿ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅಂದ್ರೆ ನಿಮಗೆ ಬಹುತೇಕವಾಗಿ ಎನ್ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ಇರೋದು. strong room ಮುಂಭಾಗದಲ್ಲಿ ನಿಮಗೆ ನೋಡ್ತಾ ಹೋದ್ರೆ ಸ್ಟ್ರಾಂಗ್ ರೂಮ್ನ ವ್ಯವಸ್ಥೆ ಮಾಡಿದೆ. ಸ್ಟ್ರಾಂಗ್ ರೂಮ್ನ ಪಕ್ಕದಲ್ಲಿ ಮತ ಎಣಿಕೆ ಕೇಂದ್ರಗಳನ್ನು ಕೂಡ ಮಾಡಿರೋದು. ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸರಿಯಾಗಿ ಮತ ಎಣಿಕೆ ಪ್ರಕ್ರಿಯೆ ಶುರುವಾಗುತ್ತೆ. ಏಳು ನಲವತ್ತಕ್ಕೆ ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡ್ತಾರೆ. ಗ್ರೌಂಡ್ ಫ್ಲೋರ್, ಮೊದಲ ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಫ್ಲೋರ್, ಹೀಗೆ ಮೂರು ಇದರಲ್ಲೂ ಎಲ್ಲೆಲ್ಲಿ ಸ್ಟ್ರಾಂಗ್ ರೂಮ್ಗಳಿರ್ತದೆ ಅದರ ಪಕ್ಕದಲ್ಲೇ ಮತ ಎಣಿಕೆ ಕೇಂದ್ರಗಳನ್ನ ಮಾಡಿದ್ದಾರೆ. ಮತ್ತು ಅಬ್ಸರ್ವರ್ಸ್ ಕೂಡ ಇದ್ದಾರೆ. ಮತ ಎಣಿಕೆ ಸಿಬ್ಬಂದಿ ಮೂರು ವಿಧದಲ್ಲಿ ವಿಂಗಡಣೆ ಮಾಡಿದ್ದಾರೆ. ಪ್ರತಿ ಟೇಬಲ್ಗೂ ಮೈಕ್ರೋ ಅಬ್ಸರ್ವರ್ಸ್ ಇರ್ತಾರೆ, ಮತ ಎಣಿಕೆ ಮೇಲ್ವಿಚಾರಕರು ಇರ್ತಾರೆ ಮತ್ತು ಮತ ಎಣಿಕೆ ಸಹಾಯಕರನ್ನು ಕೂಡ ನಿಯೋಜನೆ ಮಾಡಿದೆ. ಪ್ರತಿ ಎಣಿಕಾ ಕೊಠಡಿಗೆ ಹತ್ತರಿಂದ ಹದಿನಾಲ್ಕು ಟೇಬಲ್ಗಳ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದರಲ್ಲಿ ಎರಡು ಟೇಬಲ್ಗಳು ಆರಂಭದಲ್ಲಿ ಏನು ಅಂಚೆ ಮತದಾನ ಏನಾಗುತ್ತೆ ಅವುಗಳ ಎಣಿಕೆಗಾಗಿ ಮೀಸಲಾಗಿ ಇರಿಸಿರೋದು. ಪ್ರತಿ ಟೇಬಲ್ಗೂ ವೆಬ್ ಕಾಸ್ಟಿಂಗ್ ಮಾಡ್ತಾರೆ. ಅಂದರೆ ಮತ ಎಣಿಕೆ ಸರಿಯಾಗಿ ಆಗಿಲ್ಲ ಅಂತ ಹೇಳಿ ಪ್ರತಿ ಪಕ್ಷಗಳಿಂದ ಹಿಡಿದು ಯಾರು ಸೋಲುವ ನಿರೀಕ್ಷೆಯಲ್ಲಿರ್ತಾರೆ ಅವ್ರು ಏನಾದರೂ ಆರೋಪ ಮಾಡ್ಬೋದು ಅನ್ನೋ ಕಾರಣಕ್ಕಾಗಿ ವೆಬ್ ಕಾಸ್ಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಎಣಿಕಾ ಮೇಲ್ವಿಚಾರಕರು, ಎಣಿಕಾ ಸಹಾಯಕರಿಗೆ ಈಗಾಗಲೇ ತರಬೇತಿಯನ್ನು ನಿನ್ನೆ ಒಂದಿನ ನೋಡಿದರೆ ಇವತ್ತು ಕೂಡ ಅದೇ ರೀತಿಯಾಗಿ ಎಣಿಕಾ ಸಹಾಯಕರಿಗೆ ತರಬೇತಿಯನ್ನು ಕೂಡ ನೀಡ್ತಾರೆ. ಬಹುತೇಕವಾಗಿ ಕೌಂಟಿಂಗ್ ಸೆಂಟರ್ ಏನಿದೆ ಸಿ ಸಿ ಕ್ಯಾಮ್ರಾಗಳ ಅಳವಡಿಕೆಯನ್ನು ಮಾಡಿದ್ದಾರೆ. ಮತ ಎಣಿಕಾ ಕೇಂದ್ರದಲ್ಲಿ ನೂರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಆಗಿದೆ. ಅಂದ್ರೆ ಇಲ್ಲೇ ಇನ್ನೂರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಆಗಿರೋದು. ಬೆಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳು, ಇದಕ್ಕೆ ನಾಲ್ಕು ಕೌಂಟಿಂಗ್ ಸೆಂಟರ್ಗಳನ್ನು ಮಾಡಿದ್ದಾರೆ. ಇದೇ ರೀತಿಯಾಗಿ ಬಹುತೇಕ ನಾಲ್ಕು ಕೌಂಟಿಂಗ್ ಸೆಂಟರ್ಗಳಲ್ಲಿ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಮತ ಎಣಿಕೆ ಆರಂಭ ಆಗುತ್ತೆ. ಹತ್ತರಿಂದ ಹದಿನಾಲ್ಕು ಏನು ರೌಂಡ್ಗಳಲ್ಲಿ ಸುತ್ತಲ್ಲಿ ಹನ್ನೆರಡರಿಂದ ಒಂದು ಗಂಟೆ ಒಳಗಡೆ ಕರ್ನಾಟಕದಲ್ಲಿ ಮುಂದೆ ಯಾರು ಅಧಿಕಾರವನ್ನು ಪಡಿತಾರೆ ಅನ್ನೋದ್ರ ಬಗ್ಗೆ ಸಮರ್ಪಕವಾದಂಥ ಮಾಹಿತಿ ಮತ್ತು ನಿಖರವಾದಂಥ ಮಾಹಿತಿ ನ್ಯೂಸ್ ಏಟೀನಲ್ಲಿ ಸಿಗಲಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಸುಮೇಶ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.